ಹ್ಮ್ ಆಶೀರ್ವಾದ ಆತ್ ನೋಡು. ಇದನ್ನ ಫೋಟೋ ಹಚ್ಚ ಹೆಸರ ಅದಕ್ಕ ನೋಡ್ತಾನವ, ಯಾವ ಪ್ರಶಸ್ತಿ ಕೊಡವ ಸಿದ್ದನಕೊಳ್ಳ ಹತ್ತದಲ್ಲಿ ಯಾಕೆ ಇಲ್ಲ ಅಂತವ. ತಗೋ ಒಂದ್ ಸಾವಿರ ರೂಪಾಯಿ ತಗೋ, ಎಲ್ಲಾರು ಹಂಚ್ಕೊರಿ.
ಶಿವಂ ಭಜ
ಕೊಡ್ರಿ ತಗೋ ಮಾಲೀಕ ನೀ ಕೊಡಪ್ಪ. ಈ ಥರ ಅವಾರ್ಡ್ ಕೊಡ್ತೀವಿ ನಾವು ಸಿನಿಮಾದವ್ರಿಗೆ, ಸಿನಿಮಾ ಅವಾರ್ಡ್ ಕೊಟ್ಟಂಗ ಕೊಡ್ತೀವಿ ನಾವು. ಕೊಡು. ಹ್ಮ್ ಹಾ ಹಾ ಚಪ್ಪಾಳೆ ಹೊಡ್ರಿ. ಆಶೀರ್ವಾದ ಮಾಡ್ತಿರ್ತೀನಿ ನಾನು. ಮತ್ತೆ ಇದೊಂದು ವೈರಲ್ ಮಾಡಿಟ್ರು, ಸ್ಟೇಜಿನ ಮೇಲೆ ದುಡ್ಡು ಕೊಟ್ಟ ಸ್ವಾಮೀಜಿ, ಲಂಚ ಕೊಟ್ಟ ಸ್ವಾಮೀಜಿ ಆಗಬಾರ್ದು. ನಾವು ಯಾವಾಗಲೂ ಕೊಟ್ಕೊಂತ ಬಂದೀವಿಲ್ಲ ಎಲ್ಲರಿಗೆ.
ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಅರ್ಥಪೂರ್ಣದ ಒಂದು ಸಮಾರಂಭದ ಈ ಒಂದು ಕಾರ್ಯಕ್ರಮದ ಕಾರಣೀಭೂತರು ಈ ಕ್ಷೇತ್ರದ ಆರಾಧ್ಯ ದೇವರಾದಂಥ ಲಿಂಗೈಕ್ಯ ಪೂಜ್ಯ ಶ್ರೀ ಮಹಾತಪಸ್ವಿ ಸಿದ್ದಪ್ಪಜ್ಜನವರ ಗದಿಗೆಗೆ ಹಣೆಮಣಿದು ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ತಮ್ಮದೇ ಆದಂಥ ಒಂದು ನೇತೃತ್ವದಲ್ಲಿ ಅನೇಕ ಭಕ್ತಾದಿಗಳನ್ನು ಒಂದಾಗಿ ಮಾಡಿ ಈ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮ ನಡೆಸ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಶಿವ ಶ್ರೀ ಶಿವಕುಮಾರ್ ಮಹಾಸ್ವಾಮೀಜಿಯವರ ಶರಣಕಮಲಗಳಿಗೆ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವ ಚಿಮ್ಮನಕಟ್ಟಿಯವರ ಕುಟುಂಬದವರೇ, ಜಯಂತಿ ಗೌಡರ ಗೌಡ್ರೆ ಹಾಗೂ ಈ ಒಂದು ಸಮಾರಂಭ ಸುಂದರವಾಗಿ ನಡೀಲಿಕ್ಕೆ ತನು ಮನ ಧನದಿಂದ ಸಹಾಯ ಮಾಡಿದಂಥ ಕ್ಷೇತ್ರದ ಈ ಭಾಗದ ಎಲ್ಲ ಭಕ್ತಾದಿಗಳೇ, ಸಮಸ್ತ ಸಮಾರಂಭದಲ್ಲಿ ಉಪಸ್ಥಿತಿರುವ ಆತ್ಮೀಯ ಹಿರಿಯರೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಮಿತ್ರರೇ, ಇನ್ನುಳಿದ ಎಲ್ಲ ಅಧಿಕಾರಿ ಮಿತ್ರರೇ ಮತ್ತು ತೆರೆಮರೆಯಲ್ಲಿದ್ದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾದಂಥ ಎಲ್ಲ ದಾನಿಗಳೇ, ಕರಸೇವಕರೇ ಮತ್ತು ಅಭಿಮಾನಿ ಬಳಗವೇ, ಬಹಳ ಸಂತೋಷ ಆಯಿತು ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸುಂದರವಾದಂಥ ವಾತಾವರಣ ನೋಡಿದಾಗ. ನಾನು ಅನೇಕ ಮಠಾಧೀಶರ ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಅಲ್ಲಿ ಯಾರೋ ಬಂದು ಉದ್ಘಾಟನೆ ಮಾಡ್ತಾರೆ, ದುಡಿಯೋರೇ ಬೇರೆ. ಮತ್ತು ಎಲ್ಲರೂ ನಾವು ಪೂಜ್ಯರಿಗೆ ದುಡ್ಡು ಕೊಟ್ಟು ನಮಸ್ಕಾರ ಮಾಡಿ ಹೋಗ್ಬೇಕು. ಆದರೆ ಇಲ್ಲಿಯ ಒಂದು ಸಂಪ್ರದಾಯ ನೋಡಿದ್ರೆ ಇವರೇ ನಮಗೆ ದುಡ್ಡು ಕೊಡ್ತಾರೆ, ಇವರೇ ದುಡ್ಡು ಕೊಟ್ಟು ಆಶೀರ್ವಾದ ಮಾಡ್ತಕ್ಕಂಥ ಏಕೈಕ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವ್ರನ್ನ ನೋಡಿದ್ದು ಇದೇ ಮೊದಲು ಅನ್ನೋಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅವರ ಸರಳ ಸ್ವಭಾವತೆ, ಅವರು ಸರ್ವ ಧರ್ಮಗಳನ್ನು ಒಂದಾಗಿ ಮಾಡಿ ಈ ಸಿದ್ಧಶ್ರೀಯ ಉತ್ಸವವನ್ನು ಪ್ರತಿ ವರ್ಷದಂತೆ ಮೂರು ದಿವಸಗಳು ಏನಿಲ್ಲಿ ಕಲಾ ಕಲಾ ಜನರಿಗೆ, ಸಂಗೀತ ಪ್ರಿಯರಿಗೆ, ಸಾಹಿತಿಗಳಿಗೆ, ನಾಟ್ಯರಂಗದ ಅನೇಕ ಜನರನ್ನು ಮತ್ತು ತಾವು ನೋಡಿದ್ದೀವಿ ವಾದ್ಯಗಳ ಮುಖಾಂತರ ಅವರು ಪ್ರದರ್ಶನ ಮಾಡೋದರ ಮುಖಾಂತರ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನಿಮ್ಮೆಲ್ಲರ ಎದುರೇ ಒಂದು ಹಂಚಿಕೊಳ್ತಕ್ಕಂಥ ಒಂದು ವಾತಾವರಣ ಪೂಜ್ಯ ಶ್ರೀಗಳು ಮಾಡಿದ್ರಿಂದ ಸಾಂಕೇತಿಕವಾಗಿ ಕೆಲವು ಕಾರ್ಯಕ್ರಮಗಳು ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ಸ್ಥಳ. ನಾವು ನೋಡ್ತಾ ಇದ್ದೇವೆ, ಬೇಸಿಗೆಯಲ್ಲಿ ಕೂಡ ಇಲ್ಲಿ ಗಂಗಾ ಮಾತೆಯ ಕೊಳ ನೀರು ಸದಾ ಹರಿತದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೇಳಿದ್ದೇನೆ. ನಮ್ಮ ಸಹೋದರಿ ನಮ್ಮ ನಮ್ಮ ಶ್ರೀದೇವಿ ಅವರು ಪಾಟೀಲ್ ಅವರು ಅವರು ನನಗೆ ಪೂಜ್ಯರ ಒಂದು ಕಾರ್ಯಕ್ರಮಕ್ಕೆ ಹೋಗೋಣ ಹಣ ಬಹಳ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಇದೆ ಅನ್ನುವಂಥ ಮಾತನ್ನು ಹೇಳಿದಾಗ ನಾನು ಆ ಅವರ ಅವರಿಂದ ಈ ಮಹತ್ವವನ್ನು ತಿಳ್ಕೊಂಡ ಮೇಲೆ ಇಲ್ಲಿ ಬಂದು ನೋಡಿದಾಗ ನಿಜವಾಗಿ ಬಹಳ ಅರ್ಥಪೂರ್ಣ ನೋಡಿ ಇವರು ಎಲ್ಲ ವ್ಯವಸ್ಥಾಪಕರನ್ನು ಕರೆದು ಅವರ ಮುಖಾಂತರ ಉದ್ಘಾಟನೆ ಮಾಡೋದ್ರ ಮುಖಾಂತರ ಅವರ ವ್ಯಕ್ತಿತ್ವವನ್ನು ತೋರಿಸ್ಕೊಟ್ಟಿದ್ದಾರೆ. ಯಾರನ್ನು ಮೇಲು ಕೀಳು ಎಂಬ ಭಾವನೆ ಇಲ್ಲದೆ ಸರ್ವರನ್ನು ಇದಕ್ಕೆ ಯಾರ್ಯಾರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅವರನ್ನಿಗೆಲ್ಲರಿಗೂ ಒಂದು ಪ್ರಾತಿನಿಧ್ಯವನ್ನು ಕೊಟ್ಟು ಒಂದು ಅರ್ಥಪೂರ್ಣ ಉತ್ಸವ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಅವರ ದೊಡ್ಡತನವನ್ನು ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಇಂಥ ಒಂದು ಕ್ಷೇತ್ರದಲ್ಲಿ ಅನೇಕ ಭಕ್ತಾದಿಗಳು ಸತತವಾಗಿ ಮೂರು ದಿವಸ ನಾನು ನೋಡ್ತಾ ಇದ್ದೆ. ಭಾರತಿ ವಿಷ್ಣುವರ್ಧನವರಿಗೆ ಸನ್ಮಾನ ಮಾಡಿದ್ದಾರೆ, ಸುಧೀರ್ ಅವರ ಅವರ ಕುಟುಂಬದವರಿಗೆ ಸನ್ಮಾನ ಮಾಡಿದ್ದಾರೆ, ಅನೇಕ ಕಲಾವಿದರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಅವರ ಒಂದು ಪ್ರತಿಷ್ಠೆಗೆ ಗೌರವ ಕೊಡ್ತಕ್ಕಂಥ ಕೆಲಸ ಅನೇಕ ಭಕ್ತಾದಿಗಳು ಕೂಡಿ ತಾವು ಸಹಾಯ ಮಾಡಿದ್ದೀರಿ. ಇದರಲ್ಲಿ ವಿಶೇಷವಾಗಿ ಮುದ್ದೆ ಮುದ್ದೇಬಿಹಾಳದ ಅನೇಕ ದಾನಿಗಳಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಈ ಜಾತ್ರಾ ಕಾರ್ಯಕ್ರಮದ ಅರ್ಧ ಜವಾಬ್ದಾರಿಯನ್ನು ಸ್ವತಃ ಅವರೇ ಒಂದು ಭಕ್ತಿಪೂರ್ವಕವಾಗಿ ಹೊತ್ಕೊಂಡು ಅವರು ಈ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದು ಅವ್ರ ಉದಾರತನ ತೋರಿಸ್ತಾ ಇದೆ. ಯಾಕ ಪೃಥ್ವಿ ಮೃತ್ಯುಲೋಕ, ನಾವೆಲ್ಲರೂ ಒಂದಿನ ಹೋಗಲೇಬೇಕು. ಎಲ್ಲಿವರೆಗೆ ನಮ್ಮ ದೇಹದಲ್ಲಿ ಉಸಿರುತ್ತೋ ಅಲ್ಲಿವರೆಗೆ ನಾವು ಇರ್ತೀವಿ. ಅವನ ಆದೇಶ ಬಂದಾಗ ನಾವು ಜಾಗ ಖಾಲಿ ಮಾಡ್ಬೇಕಾಗ್ತದೆ. ಆದರೆ ಮನುಷ್ಯ ಹುಟ್ಟು ಸ್ವಾಭಾವಿಕವಾದರೂ ಸಾವು ಆಕಸ್ಮಿಕ ಇರ್ತಕ್ಕಂಥ ಸಾವು ಹುಟ್ಟು ಸ್ವಾಭಾವಿಕ ಆದ ಆಕಸ್ಮಿಕ ಆದರೂ ಸಾವು ಖಾಯಮಾಗಿರುವಂಥ ಒಂದು ಸಂದರ್ಭದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ಅವು ಶಾಶ್ವತವಾಗಿ ಜನರ ಮನದಲ್ಲಿ ಉಳಿದಾಗ ಮಾತ್ರ ನಾವು ಮನುಷ್ಯನಾಗಿ ಹುಟ್ಟಿದ ಸ್ವಾರ್ಥ ಆಗ್ತಾನಂತ ಮಾತನ್ನು ಅನೇಕ ಶರಣರ ಮುಖಾಂತರ ನಾವು ತಿಳ್ಕೊಳ್ಳಿ. ಅದು ನಮ್ಮ ಎಲ್ಲರ ಕರ್ತವ್ಯವನ್ನಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಾನು ಬಹಳ ದೂರ ಪ್ರಯಾಣ ಮಾಡಬೇಕಾದ್ರಿಂದ ಮತ್ತೆ ನಾಳೆ ಬೆಂಗಳೂರಿಗೆ ಹೋಗ್ಬೇಕಾದ್ರಿಂದ ಮತ್ತೊಮ್ಮೆ ನಾನು ಬರ್ತೇನೆ. ಬಹಳ ಸವಿಸ್ತರವಾಗಿ ಪೂಜ್ಯರ ಆಶೀರ್ವಾದದಿಂದ ಮುಂದಿನ ಉತ್ಸವ ಕಾರ್ಯಕ್ರಮದಲ್ಲಿ ಇನ್ನೂ ಬಹಳಷ್ಟು ಒಂದು ಸಮಯವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ಸಂಪೂರ್ಣ ನೋಡ್ಕೊಳ್ತಕ್ಕ ನೋಡಿಕೊಂಡು ಹೋಗ್ತಕ್ಕಂಥ ಒಂದು ಒಂದು ಅದೃಷ್ಟ ಮತ್ತು ನಿಮ್ಮೆಲ್ಲರ ಒಂದು ದರ್ಶನ ಪಡಿತಕ್ಕಂಥ ಒಂದು ಅದೃಷ್ಟ ಮತ್ತು ಪೂಜ್ಯರ ತಾತಾಜಿಯವರ ಆಶೀರ್ವಾದ ಪಡೆದು ಮಹಾಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಪಡೆದು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಗ ಹಮ್ಮಿಕೊಳ್ತೀನಿ ಅಂತ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಸಂದರ್ಭದಲ್ಲಿ ಅನೇಕರು ಉದ್ಘಾಟಕರಾಗಿ ಬರಬೇಕಾಗಿತ್ತು. ನಾನು ಒಬ್ಬ ಭಕ್ತನಾಗಿ ನಾನು ಅಲ್ಲಿ ಇಲ್ಲಿ ವಿ ಐ ಪಿ ಆಗಿ ನಾನು ಉದ್ಘಾಟಕರಾಗಿ ಬರ್ತಕ್ಕಂಥ ಆಸೆ ಇರಲಿಲ್ಲ. ಪೂಜ್ಯರ ಒಂದು ಆದೇಶದ ಮೇರೆಗೆ ನಿಮ್ಮ ಹಾಗೆ ನಾನು ಒಬ್ಬ ಸೇವಕನಾಗಿ ಅವರ ಆಶೀರ್ವಾದ ಪಡೆಯಲಿಕ್ಕೆ ಬಂದಿದ್ದೆ. ಆದರೂ ಇವತ್ತು ಆ ಅಜ್ಜಿಯವರ ಆ ಒಂದು ಆಸೆ ಇರ್ಬೋದು, ನೀವೇ ಉದ್ಘಾಟನೆ ಮಾಡಬೇಕು ಅನ್ನೋಂಥ ಒಂದು ಅಭಿಮಾನದ ಮಾತನ್ನು ಹೇಳಿ ನನ್ನ ಮುಖಾಂತರ ಉದ್ಘಾಟನೆ ಮಾಡಿ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಮೂಹಿಕವಾಗಿ ಉದ್ಘಾಟನೆ ಮಾಡಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ವರ್ಷಕ್ಕೂ ವರ್ಷಕ್ಕೂ ಉತ್ತರ ಉತ್ತರ ಅಭಿವೃದ್ಧಿಯಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನೇಕ ರೀತಿಯ ಸಮಸ್ಯೆಗಳು ನಮ್ಮಲ್ಲಿ ಇರ್ತವೆ. ಮನುಷ್ಯನು ಸಾಕಷ್ಟು ಕಷ್ಟಗಳು ಎದುರಿಸಬೇಕಾಗ್ತದೆ. ಅವೆಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲ ಪೂಜ್ಯ ತಾತಾಜಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ನಮ್ಮೆಲ್ಲರ ಬಾಳಲ್ಲಿ ಬರ್ತಕ್ಕಂಥ ಸಂಕ್ರಾಂತಿಯ ಹೊಸ ವರ್ಷದ ನಾವು ಕಾಲಿಡ್ತಾ ಇದ್ದೇವೆ. ಇದರ ಮುಂದಿನ ಜೀವನದಲ್ಲಿ ಹೊಸ ಕ್ರಾಂತಿಯಾಗಿ ಒಳ್ಳೆ ಮಳೆ ಬೆಳೆ ರೈತ ನೋಡಿ ಇದು ಪ್ರಾರ್ಥನೆ ಗೀತೆ ಇವತ್ತು ನಮ್ಮ ಮಂಜುನಾಥ್ ಅವರ ಶಿವನ ಮೇಲೆ ಆದಂಥ ಭಕ್ತಿ ಬಹಳ ಬಹಳ ಚೆನ್ನಾಗಿ ಆಡಿದ್ರು. ಅದು ಮಠದ ಶಿಷ್ಯ. ಆಮೇಲೆ ನಮ್ಮ ರಾಜ್ಯದ ವೈಭವದ ಮುಖಾಂತರ ಕನ್ನಡ ನಾಡಿನ ಬಗ್ಗೆ ಒಂದು ಮಾತನಾಡಿದರು.
ಆ ಸಂಗೀತ ಇದಾಯ್ತು. ರೈತ ಇದ್ದರೆ ಮಾತ್ರ ನಾವು ಇರ್ತೇವೆ. ರೈತ ಬೆವರು ಸುರಿದು ನಮಗೆ ಅನ್ನ ಹಾಕ್ತಕ್ಕಂಥ ಯಜಮಾನರ ಆ ನೇಗಿಲು ಹೊತ್ತದ ರೈತರ ಮೇಲೆ ಕೂಡ ಒಂದು ಸಂಗೀತವನ್ನು ಹಾಡಿ ಹಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದು ಇದು ಬಹಳ ಅರ್ಥಪೂರ್ಣವಂತ ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಕೂಡ ಹೇಳಿ, ಪೂಜ್ಯ ಶ್ರೀಗಳಿಗೆ ತಾತಾಜಿಯವರ ಆಶೀರ್ವಾದ, ಪರಮಾತ್ಮನ ಆಶೀರ್ವಾದ ಸದಾ ಇರ್ತದೆ. ಅವರಿಂದ ಅನೇಕ ಇಲ್ಲಿರ್ತಕ್ಕಂಥ ಭಕ್ತಾದಿಗಳ ಕಷ್ಟಗಳ ನಿವಾರಣೆ ಆಗಿ ಈ ಕ್ಷೇತ್ರ ಇನ್ನೂ ಕೂಡ ಈ ದಕ್ಷಿಣ ಭಾರತದಲ್ಲಿ ಒಂದು ಐತಿಹಾಸಿಕ ಕ್ಷೇತ್ರವಾಗಿ ಈ ಸುಕ್ಷೇತ್ರ ಬೆಳೆಯಲಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಪೂಜ್ಯರಿಗೂ ಮತ್ತು ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಭಕ್ತರ ಆಶೀರ್ವಾದದಿಂದ ಮುಂದೊಂದು ದಿನಗಳಲ್ಲಿ ನಿಮಗೆ ಅಧಿಕಾರ ಸಿಗಲಿದೆ. ಏ ಹಂಗಲ್ಲ, ಸಂಜು ಕಟ್ಟಿಗೆ ನಮ್ಮ ಇವರ ಚಿಮ್ಮಕಟ್ಟಿ ಅಮ್ಮಾರು ಬರ್ಬೇಕು, ಬರ್ರಿ. ಜಯಂತಿ ಅಮ್ಮ ಬರ್ರಿ, ನೀವು ನಿಂದ್ರಿ ಇಲ್ಲಿ. ಹಾ, ಸೈಡ್ ಸೀದಾ ನಿಂದ್ರಿ. ಏ ಕೃಷ್ಣ ಈ ಕಡೆ ಬಾ. ನೀವು ಕ್ವಾರ್ಟರ್ ನಿಂದ್ರ ನೀವೇ ನಿಂತು ಬಿಡ್ರಿ, ಬರ್ರಿ ಮಕ್ಕಳ. ಇಲ್ಲ ಅಂದ್ರೆ
ಸಿದ್ದಪ್ಪಜ್ಜನ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರಲಿ.
ಹಾಕ್ರಿ. ತಡಿ ತಡಿ, ಹೆಣ್ಮಕ್ಳ ಕೈ ಕೊಡ್ರಿ. ಅದು ಈಗ ಟೋಪಿ ಅಷ್ಟ ಹಾಕ್ರಿ, ಅವ್ರು ಹಾಕ್ತಾರ ಬಿಡಮ್ಮ. ನೀ ಟೋಪಿ ಗಂಡ್ಮಕ್ಳು ಹಾಕ್ತಾರ. ನೀನು ಇದು ಮಾಲಾರ್ಪಣೆ ಮಾಡ್ರಿ. ಇದನ್ನ ಕೊಡ್ರಿ, ಇಬ್ರು ಕೊಡ್ರಿ, ಹಾಕ್ರಿ. ಹಾ, ಚಪ್ಪಾಳೆ ಹೊಡ್ರಿ ಎಲ್ಲಾರ.